ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಏನಿದು, ನಮ್ಮ ರಾಜ್ಯದ ಪ್ರಭಾವಿ ನಾಯಕನ ಜೊತೆಗೆ, ಸರ್ಕಾರದ ಪ್ರಭಾವಿ ಮಂತ್ರಿ ಜೊತೆಗೆ ಪಕ್ಕದ ರಾಜ್ಯದ ಮಂತ್ರಿಯ ಡೀಲ್ ಸೀಕ್ರೆಟ್. ರಾಜ್ಯದ ಜನಕ್ಕೆ ಅತಿ ದೊಡ್ಡ ಸುಳ್ಳನ್ನ ಹೇಳಿದ್ರ, ಅನ್ಯಾಯ ಮೋಸವನ್ನ ಮಾಡಿದ್ರ? ಹಾಗಾದ್ರೆ ಈಗ ಅಂಕಿ ಅಂಶಗಳು ಇದೆಲ್ಲವನ್ನ ಬಟಾ ಬಯಲು ಮಾಡ್ತಾ ಇದೆ. ಏನ್ ಹಾಗಾದ್ರೆ ಮೂಲಗಳಿಂದ ಸಿಗ್ತಿರುವ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಾಕ್ಷಿ ಸಮೇತ ಗುಟ್ಟು ರಟ್ಟಾಯ್ತಾ, ಅತಿ ದೊಡ್ಡ ಮೋಸ ಒಂದು ಬಯಲಾಯ್ತಾ ನೋಡಿ. ಈಗ ಎಲ್ಲ ಕಡೆ ಚರ್ಚೆ ಆಗ್ತಿದೆಯಲ್ವಾ, ಬಿಜೆಪಿಗೆ ಅಸ್ತ್ರವಾಗಿದೆ ಸರ್ಕಾರದ ವಿರುದ್ಧ ಮುಗಿಬೀಳೋದಿಕ್ಕೆ Telangana ಕ್ಕೆ ನೀರು ಬಿಟ್ರು ಅಂತ. ಒಂದು ಟಿ ಎಂ ಸಿ ಕೊಟ್ಟಿದ್ದೀವಿ, ಒಂದೂವರೆ ಟಿ ಎಂ ಸಿ ಕೊಟ್ಟಿದ್ದೀವಿ ಅಂತಲ್ವಾ ಹೇಳ್ತಾ ಇರೋದು. Telangana ಕ್ಕೆ Alamatti ಜಲಾಶಯದಿಂದ ಹರಿಸಿದ್ದು ಅಸಲಿಗೆ ಒಂದು, ಒಂದು ಕಾಲು, ಒಂದೂವರೆ ಟಿ ಎಂ ಸಿ ಅಲ್ಲ. ಅಂಕಿ ಅಂಶದ ಸಮೇತ ಈಗ ಬಟಾ ಬಯಲಾಗ್ತಾ ಇದೆ. ಮೂಲಗಳ ಮಾಹಿತಿ ಹೇಳ್ತಿರೋದು ಏನು ಅಂತ ಕೇಳಿದ್ರೆ, ಒಂದು ಟಿ ಎಂ ಸಿಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಅದ್ ಹೆಂಗ್ ಕೊಟ್ರಿ ನೀವು, ಇರೋ ನೀರು ಕಡಿಮೆ, ಇನ್ನು ಮಾರ್ಚ್ ಅಂತ್ಯದ ತನಕ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ದೊಡ್ಡ ಮಟ್ಟದಲ್ಲಿ ಬರ ಆವರಿಸ್ಕೊಂಡಿತ್ತು ಕಳೆದ ವರ್ಷ, ಅದಕ್ಕೂ ಕಳೆದ ವರ್ಷ ಎಲ್ಲ ನೋಡಿದ್ರೆ ಇನ್ನು ಬೇಸಿಗೆ ಮೂರು ತಿಂಗಳು ಮ್ಯಾನೇಜ್ ಮಾಡಬೇಕು. ಮಳೆಗಾಲ ಕೆಲವು ಸಲ ಲೇಟಾಗಿ ಅಥವಾ ಮುಂಗಾರು ಆರಂಭ ಅಷ್ಟು ಸರಿಯಾಗಿಲ್ಲದೆ ಇದ್ರೆ ಅಲ್ಲೂ ಕಷ್ಟ ಆಗತ್ತೆ. ಏನು ಕಥೆ ಅನ್ನೋದು ಗೊತ್ತಿಲ್ಲ. ಕುಡಿಯೋ ನೀರು ರೈತರಿಗೆ ಎರಡೂ ಅನಿವಾರ್ಯ ಅಲ್ವಾ. Alamatti ಜಲಾಶಯದಿಂದ ಹತ್ತು ಟಿ ಎಂ ಸಿ, ಹತ್ತು ಪಾಯಿಂಟ್ ಆರು ಟಿ ಎಂ ಸಿ ಅಂದ್ರೆ ಹತ್ತೂವರೆ, ಹತ್ತು ಮುಕ್ಕಾಲು ಟಿ ಎಂ ಸಿ ನೀರನ್ನ Telangana ಕ್ಕೆ ಹರಿಸಲಾಗಿದೆ ಅನ್ನುವಂಥ ವಿಚಾರ ಈಗ ಬಯಲಾಗ್ತಾ ಇದೆ. ಒಂದು ಟಿ ಎಂ ಸಿಗೆ ಆಕ್ರೋಶ, ಆದ್ರೆ ಹರಿಸಿರೋದೇ ಹತ್ತು ಹತ್ತೂವರೆ ಟಿ ಎಂ ಸಿ ಅನ್ನುವ ಸುದ್ದಿ. ನಮ್ಮ ರೈತರ ಹಿತವನ್ನ ಕಡೆಗಣಿಸಿದ್ರಿ ಅಂತ. ಆದ್ರೆ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕಿನವರೆಗೆ ಹತ್ತು ಪಾಯಿಂಟ್ ಆರು ಟಿ ಎಂ ಸಿ ನೀರನ್ನು Alamatti ಯಿಂದ ನಾರಾಯಣಪುರ ಅಣೆಕಟ್ಟು ಮುಖಾಂತರ ಜುರಾಲ ಜಲಾಶಯಕ್ಕೆ ಹರಿಸಲಾಗಿದೆ ಅಂತ ಈಗ ಗೊತ್ತಾಗ್ತಿರೋದು. ಲಿಖಿತ ಆದೇಶ ಇಲ್ಲ, ಏನೂ ಇಲ್ಲ. ಆದೇಶ ಲಿಖಿತವಾಗಿದ್ರೆ ಅಧಿಕೃತವಾಗಿ ಎಲ್ಲ ವಿಚಾರ ಸಿಗ್ತಾ ಇತ್ತಲ್ವ, ಆದ್ರೆ ಲಿಖಿತ ಆದೇಶವೂ ಇಲ್ಲ, ಮೌಖಿಕ ಆದೇಶ ಅಷ್ಟೇ. ಸಚಿವನ ಮೌಖಿಕವಾಗಿ ಯಾರದ್ದೋ ಮನೆ ಆಸ್ತಿ ಅನ್ನೋ ರೀತಿಯಲ್ಲಿ ಆಯ್ತು ಬಿಟ್ಬಿಡಿ ಅಂತ ಹೇಳ್ತಾರಂತೆ, ನೀರು ಬಿಡ್ತಾರಂತೆ, ಇಲ್ಲಿ ಖಾಲಿ ಆಗತ್ತೆ. ರೈತರ ಆಕ್ರೋಶ ಸಿಡ್ದಿದೆ. ಈಗ ಒಂದು ಟಿ ಎಂ ಸಿ ಅಲ್ಲ, ಯಾವ್ಯಾವ ದಿನ ಎಷ್ಟೆಷ್ಟು ನೀರು ಹೋಯ್ತು? ಹತ್ತೊಂಬತ್ತನೇ ತಾರೀಕು ಆರ್ ಸಾವಿರದ ಆರ್ನೂರ ಎಂಟು ಕ್ಯೂಸೆಕ್, ಇಪ್ಪತ್ತರಂದು ಹದಿಮೂರು ಸಾವಿರದ ಆರ್ನೂರ ಹನ್ನೊಂದು ಕ್ಯೂಸೆಕ್, ಇಪ್ಪತ್ತೊಂದಕ್ಕೆ ಹನ್ನೆರಡು ಸಾವಿರದ ನಾನ್ನೂರ ನಾಲ್ಕು ಕ್ಯೂಸೆಕ್, ಇಪ್ಪತ್ತೆರಡು ಹದಿನೈದು ಸಾವಿರದ ನೂರ ಅರವತ್ತೈದು, ಹಾಗೆ ಇಪ್ಪತ್ತ್ಮೂರು ಹದಿನೈದು ಸಾವಿರ, ಆಮೇಲೆ ಹದಿನಾರು ಸಾವಿರ, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ, ಇಪ್ಪತ್ತೇಳನೇ ತಾರೀಕು ಹನ್ನೆರಡು ಸಾವಿರದ ಆರ್ನೂರ ನಾಲ್ಕು ಕ್ಯೂಸೆಕ್ ನೀರು. ಒಟ್ಟು ಹೋಗಿರೋದು ಹತ್ತು ಪಾಯಿಂಟ್ ಆರು ಟಿ ಎಂ ಸಿ ನೀರು ಅನ್ನೋದೀಗ ಬಟ ಬಯಲಾಗ್ತಿರುವ ಅಂಕಿಅಂಶ.
ನೋಡಿ, ಅಲ್ಲಿ ಎಂಜಿನಿಯರ್ಸು, ಚೀಫ್ ಎಂಜಿನಿಯರ್ಸ್ ಎಲ್ಲ ಏನ್ ಹೇಳ್ತಿದ್ದಾರೆ ಅಂತ, ಕೆ ಪಿ ಸಿ ಎಲ್ ಮೂಲಕ ಮಾತ್ರ ನೀರು ಬಿಡ್ತಾ ಇದ್ದೀವಿ, Telanganaಕ್ಕೆಲ್ಲ ನೀರು ಬಿಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಇವರು ಒಪ್ಕೊಳ್ತಾರೆ ಒಂದು ಟಿ ಎಂ ಸಿ ಬಿಟ್ಟಿದೀವಿ ಅಂತ. ಅಧಿಕಾರಿಗಳು ಹೇಳ್ತಾರೆ Telanganaಕ್ಕೆ ನೀರು ಬಿಟ್ಟಿಲ್ಲ ಅಂತ. ಆದ್ರೆ ಅಸಲಿಯತ್ತೇನು ಅಂದ್ರೆ ಬಿಟ್ಟಿರೋದು ಹತ್ತು ಪಾಯಿಂಟ್ ಆರು ಟಿ ಎಂ ಸಿ ನೀರು ಅಂತ. ಅಣೆಕಟ್ಟೆಯಿಂದ ಹರಿದ ನೀರನ್ನ ಗಮನಿಸಿದ್ರೆ ಅಲ್ಲಿ ಸತ್ಯ ಏನು ಅನ್ನೋದು ಬಟಾ ಬಯಲಾಗ್ತಿದೆ. ಹದಿನೆಂಟನೇ ತಾರೀಕು ಮತ್ತು ಅದಕ್ಕಿಂತ ಮೊದಲು ಕೆ ಪಿ ಸಿ ಎಲ್ ಕುಡಿಯೋ ನೀರು ಕೆರೆ ತುಂಬುವ ಯೋಜನೆಗೆ ಹರಿದು ಹೋಗ್ತಾ ಇದ್ದಿದ್ದು ಕೇವಲ ಸಾವಿರದ ಐದುನೂರರಿಂದ ಸಾವಿರದ ಆರುನೂರು ಕ್ಯೂಸೆಕ್ ಅಷ್ಟೇ. ಹಾಗಾದ್ರೆ ಹತ್ತೊಂಬತ್ತನೇ ತಾರೀಕಿಂದ ನೀರಿನ ಪ್ರಮಾಣ ಜಾಸ್ತಿ ಆಯ್ತಲ್ಲ, ಅದ್ಯಾಕೆ? ಅದಕ್ಕೆ ಉತ್ತರ ಬೇಕೇ ಬೇಕಲ್ವಾ? ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕ್ಯೂಸೆಕ್ ನೀರು ಎಲ್ಗೋಯ್ತು? ಅಧಿಕಾರಿಗಳು ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಬಟಾ ಬಯಲಾಗ್ತಾ ಇದೆ. ನೋಡಿ, ಹದಿನೆಂಟನೇ ತಾರೀಕು Alamatti ಜಲಾಶಯದ ಲೈವ್ ಕೆಪಾಸಿಟಿ ಇದ್ದಿದ್ದು ನಲವತ್ತೆರಡು ಪಾಯಿಂಟ್ ಎಂಟು ಒಂಬತ್ತು ಎರಡು ಇಷ್ಟಿತ್ತು. ಇಪ್ಪತ್ತೇಳನೇ ತಾರೀಕು ಲೈವ್ ಕೆಪಾಸಿಟಿ ಮೂವತ್ತೆರಡು ಪಾಯಿಂಟ್ ಎಂಟು ನಾಲ್ಕು ಮೂರರಷ್ಟಿದೆ. ಅಂದ್ರೆ ಹತ್ತು ಟಿ ಎಂ ಸಿ ಖಾಲಿಯಾಗಿದೆ. ಇದು ಜಲಾಶಯದ ಅಧಿಕೃತ ಮಾಹಿತಿ. ಹತ್ತು ಟಿ ಎಂ ಸಿ ನೀರು ಎಲ್ಲಿಗೆ ಹೋಯ್ತು? ಈಗ Alamatti ಜಲಾಶಯ ಬಳಕೆಗೆ ಲಭ್ಯ ಇರೋದು ಬರೀ ಮೂವತ್ತೆರಡು ಪಾಯಿಂಟ್ ಎಂಟು ನಾಲ್ಕು ಮೂರು ಟಿ ಎಂ ಸಿ. ಮಾರ್ಚ್ ಕೊನೆಯ ತನಕ ವಾರಬಂದಿ ಮೂಲಕ ಕಾಲುವೆಗೆ ನೀರು ಬಿಡಬೇಕು ರೈತರಿಗೆ. ವಿಜಯಪುರ, ಯಾದಗಿರಿ, ಕಲಬುರಗಿ ಜಿಲ್ಲೆ ಕುಡಿಯೋ ನೀರಿನ ಯೋಜನೆಗೆ, ವಿಜಯಪುರ ನಗರಕ್ಕೆ, ಬಹುಹಳ್ಳಿ ಕುಡಿಯೋ ನೀರಿನ ಯೋಜನೆಗೆ, ವಿದ್ಯುತ್ ಉತ್ಪಾದನೆಗೆ, ಕೂಡಿಗೆ ಉಷ್ಣ ಸ್ಥಾವರಕ್ಕೆ ಎಲ್ಲಾ ಕಡೆ ನೀರು ಹರಿಸ್ಬೇಕು. ಎಲ್ಲಿಂದ ಹರಿಸ್ತೀರಿ? ಮಳೆ ಬರೋದಕ್ಕೆ ಇನ್ನೂ ಎಷ್ಟು ತಿಂಗಳು ಬಾಕಿ ಇದೆ? ಅಲ್ಲಿ ತನಕ ಸಂಕಷ್ಟವನ್ನ ಕೇಳೋರು ಯಾರು? ಅಯ್ಯೋ ನೀರಿಲ್ಲ, ಬತ್ತೋಯ್ತು, ಬರ ಬಂತು ಅಂತ ಕೈ ತೊಳ್ಕೊಂಡ್ ಬಿಟ್ರಾಯ್ತಾ? ಇರೋ ನೀರನ್ ನೀರನ್ನ Telanganaಕ್ಕೆ ಬಿಟ್ಟಿದ್ಯಾಕೆ? ಹೇಳ್ದೆ ಕೇಳ್ದೆ ಅಲ್ಲಿನ ಮಿನಿಸ್ಟರ್ ಬಂದು ಮಾತಾಡ್ತಾರೆ, ಇಲ್ಲಿನ ಮಿನಿಸ್ಟರು ಲಿಖಿತ ಆದೇಶವೂ ಇಲ್ಲದೆ ಬಾಯಿ ಮಾತಲ್ಲೇ ಹೇಳ ಹತ್ತು ಟಿ ಎಂ ಸಿ ಕೊಟ್ಟು ಬಿಡ್ತಾರೆ ಅನ್ನುವ ಆಕ್ರೋಶ ಈಗ ಸಿಡ್ದಿದೆ. ಇನ್ನೊಂದು ವಾರ ನೀರು ಬಿಟ್ಟು ಬಿಟ್ರೆ ಇದೇ ರೀತಿ ಇನ್ನು ಮುಂದುವರಿತಾ ಇದೆ, ಮುಗ್ದಿಲ್ಲ ಕತೆ. ಇಷ್ಟೆಲ್ಲ ಆರೋಪ ವಿಚಾರ ಹೊರಗಡೆ ಮಾಧ್ಯಮದಲ್ಲಿ ಬಂದಿದ್ದಕ್ಕೆ ನಿಲ್ಲಿಸ್ತಾರೋ ಇಲ್ವೋ ಅದು ಗೊತ್ತಿಲ್ಲ, ಮುಂದುವರಿತಾ ಇದೆ. ಕೃಷ್ಣೆಯನ್ನೇ ನಂಬಿಕೊಂಡು ಬೆಳೆ ಬೆಳೀತಿರೋ ರೈತರಿಗೆ ಆಘಾತವೇ ಎದುರಾಗಿದೆ. ಈಗ ರೈತರು ಕಳೆದ ಮೂರು ದಿನಗಳಿಂದ ಪ್ರತಿಭಟನೆ ನಡೆಸ್ತಿದ್ದಾರೆ. ಪಾಪ ಬಿಜೆಪಿಯವರು ಧ್ವನಿಗೂಡಿಸ್ತಿದ್ದಾರೆ. ಆದ್ರೆ ಬಿಜೆಪಿಯವ್ರಿಗೆ ಇದ್ರ ಮಾಹಿತಿ ಇದೆಯೋ ಇಲ್ವೋ, ಎಷ್ಟು ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ ಅನ್ನೋದು ಈಗ ಜಲಾಶಯದ ಲೈವ್ ಕೆಪಾಸಿಟಿ ಅಧಿಕೃತ ಮಾಹಿತಿಯಿಂದನೇ ಬಟಾ ಬಯಲಾಗ್ತಿದೆ. Telangana ನೀರಾವರಿ ಸಚಿವ ನೆಲವಾಡ ಉತ್ತಮ ಕುಮಾರ್ ರೆಡ್ಡಿ ಅವರು ಫೆಬ್ರವರಿ ಎರಡನೇ ವಾರದಲ್ಲಿ dkshivakumar ಅವ್ರನ್ನ ಭೇಟಿ ಮಾಡ್ಕೊಂಡು ಹೋದ್ಮೇಲೆ, ಮನವಿ ಸಲ್ಲಿಸಿ ಹೋದ್ಮೇಲೆ ಮೌಖಿಕ ಆದೇಶದಿಂದ ನೀರು ಬಿಡಿಸಿರೋದು ನೋಡಿ ಎಷ್ಟು ಈಸಿ ನಮ್ಮ ರಾಜ್ಯದಿಂದ ನೀರನ್ನು ತಗೊಳ್ಳೋದಿಕ್ಕೆ. ಇಷ್ಟು ಕಡಿಮೆ ಸಂಗ್ರಹ ಇರುವಾಗಲೂ ಕೂಡ ನಮ್ಮ ಸಚಿವರುಗಳು ಧಾರಾಳವಾಗಿ ಕಾಂಗ್ರೆಸ್ ಸರ್ಕಾರ ಇದೆ Telanganaದಲ್ಲಿ ಅಂತ ಬಿಟ್ರ, ಹೈಕಮಾಂಡ್ ಹೇಳ್ತು ಅಂತ ಬಿಟ್ರ, Rahulgandhi ಆದೇಶ ಇದೆಯಾ ಗೊತ್ತಿಲ್ಲ. ನಮ್ಮ ರೈತರಿಗೆ ಮಾತ್ರ ಈಗ ಸಂಕಷ್ಟ ಎದುರಾಗಿದೆ. Telanganaಕ್ಕೆ ನೀರು ಹರಿದು ಹೋಗ್ತಿರೋದು ಇನ್ನೂ ಕೂಡ ನಿಂತಿಲ್ಲ ಅನ್ನೋದು ಆಘಾತಕಾರಿ. ನೋಡಿ, ನೀರಿನ ಕಥೆ ವ್ಯಥೆ ಹೇಗಿದೆ ಅಂದ್ರೆ, ಬೇಸಿಗೆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಗೊತ್ತು. ಕೊಡ ತಗೊಂಡು ಸಾಲು ಸಾಲು ಕಟ್ಕೊಂಡು ಎಷ್ಟೆಷ್ಟು ದೂರ ಹೋಗ್ತಾರೆ ಹೆಂಗಸರು ಮಕ್ಕಳು ಅಂತ ಗೊತ್ತು ನಮಗೆ. ಪ್ರತಿ ಬೇಸಿಗೆಯಲ್ಲಿ ಟಿವಿಯಲ್ಲಿ ಈ ಸುದ್ದಿ ನೋಡೇ ಇರ್ತೀರಾ ನೀವು. ಆದ್ರೆ Telangana ಸಚಿವರು ಕೇಳಿದ ತಕ್ಷಣ ನೀರು ಕೊಟ್ಬಿಟ್ಟಿದ್ದಾರೆ. ಹಿಂದೆಲ್ಲ ನಾವು ಬೇರೆ ರಾಜ್ಯದಿಂದ ನೀರು ತರೋದಕ್ಕೆ ಕೋಟಿ ಕೋಟಿ ದುಡ್ಡು ಕೊಟ್ಟಿದ್ವಿ, ಇಲ್ಲ ಪರ್ಯಾಯವಾಗಿ ಅದಕ್ಕೆ ಬದಲಾಗಿ ವಿದ್ಯುತ್ ಕೊಟ್ಟಿದ್ವಿ. ಆ ಎಕ್ಸಾಂಪಲ್ ಇದೆ, ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಮಹಾರಾಷ್ಟ್ರದಿಂದ ಕೃಷ್ಣಾ ನದಿಗೆ ನೀರು ಬಿಡಿಸ್ಕೊಳ್ಳೋದಕ್ಕೆ ಒಂದು ಟಿ ಎಂ ಸಿಗೆ ನಾಲ್ಕು ಕೋಟಿ, ಒಂದು ಟಿ ಎಂ ಸಿಗೆ ನಾಲ್ಕು ಕೋಟಿ. ಈಗ ಬಿಟ್ಟಿರೋದೆಷ್ಟು? ಹತ್ತೂವರೆ ಟಿ ಎಂ ಸಿ. ಒಂದು ಟಿ ಎಂ ಸಿಗೆ ನಾಲ್ಕು ಕೋಟಿ ರೂಪಾಯಿ ಕೊಡಲಾಗಿತ್ತು. ಮತ್ತೊಮ್ಮೆ ನೀರಿನ ಮೌಲ್ಯಕ್ಕೆ ಅನುಗುಣವಾಗಿ ಸಮ ಪ್ರಮಾಣದಲ್ಲಿ ವಿದ್ಯುತ್ತನ್ನು ನಾವು ಅವ್ರಿಗೆ ಕೊಡಬೇಕಾಯ್ತು. ತಮಿಳ್ನಾಡಿನವರು ಬಂದು ಕಾವೇರಿ ನೀರು ಬಿಡಿ ಅಂದ್ರೆ ಹಿಂಗೆ ಬಿಡ್ತೀರಾ ನೀವು ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಕೃಷ್ಣೆ ನಂಬ್ಕೊಂಡಿರೋರ್ ಕಥೆ ಕೇಳಲ್ವಾ ನೀವು? ಬರೀ ಕಾವೇರಿ ನದಿ ನೀರಂದ್ರೆ ಮಾತ್ರ ಎಲ್ಲರೂ ಒಂದಾಗ್ತಾರೆ. ಕೃಷ್ಣೆ ನೀರನ್ನು ಈ ರೀತಿ ಬಿಟ್ರೆ ನೀವು Alamatti ನೀರನ್ನ ಬೇಕಾಬಿಟ್ಟಿಯಾಗಿ ಅಲ್ಲಿ ಕಳಿಸ್ಕೊಟ್ರೆ ನಮ್ಮ ಕಥೆ ಏನು ಸ್ವಾಮಿ ಅಂತ ಈಗ ಸಿಡ್ದೆದ್ದಿದ್ದಾರೆ. ಅಷ್ಟ್ರ ಮೇಲೆ ಸುಳ್ಳು, ಒಂದು ಟಿ ಎಂ ಸಿ, ಅರ್ಧ ಟಿ ಎಂ ಸಿ. ಈಗ ಅಂಕಿಅಂಶಗಳು ಬಟಾ ಬಯಲಾಗ್ತಿವೆ. ಅಧಿಕೃತ ಮೂಲಗಳಿಂದ ಮಾಹಿತಿ ಹೊರಗಡೆ ಬರ್ತಿದ್ದು ಸರ್ಕಾರ ಇದಕ್ಕೆ ಉತ್ತರಿಸಬೇಕಾಗಿದೆ. ಈಗ ಒಂದ್ ಕಡೆ ಮರಾಠಿಗರಿಂದ ದೌರ್ಜನ್ಯ ಕನ್ನಡಿಗರ ಮೇಲೆ, ಬಸ್ ನಿರ್ವಾಹಕರು ಅಲ್ಲಿನ ಜನರು ಎಲ್ಲ ಸಿಡ್ದೆದ್ದಿದ್ದಾರೆ. ಕರ್ನಾಟಕ ಬಂದ್ ತನಕ ಹೋಗಿದೆ ಈ ಆಕ್ರೋಶ. ನೋಡ್ತಾ ಇದೀವಿ ನಾವು. ಈ ಮರಾಠಿಗರ ದೌರ್ಜನ್ಯ ಕನ್ನಡಿಗರ ಮೇಲೆ ಜಾಸ್ತಿ ಆಗೋದಕ್ಕೆ ಆ ಭಾಗದ ಸಚಿವರುಗಳು ಕೂಡ ನೇರ ಹೊಣೆ ಅನ್ನುವಂಥ ಆಕ್ರೋಶವೂ ಕೇಳಿ ಬರ್ತಿದೆಯಲ್ವಾ. ಇನ್ನೊಂದು ಕಡೆ ಬೇರೆ ರಾಜ್ಯಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ ಅನ್ನುವ, ಒಂದಲ್ಲ ಹತ್ತು ಟಿ ಎಂ ಸಿ ನೀರನ್ನ ಕದ್ದು ಮುಚ್ಚಿ ಬಿಟ್ಟಿದ್ದಾರೆ ಅನ್ನುವಂಥ ವರದಿಗಳು ಕೂಡ ಈಗ ಹೊರಗಡೆ ಬರ್ತಾ ಇದ್ದು ಇದು ಆಘಾತಕಾರಿಯಾಗಿದೆ. ಹಾಗಾದ್ರೆ ರಾಜ್ಯದ ಜನಕ್ಕೆ, ರೈತರಿಗೆ ಇಷ್ಟು ದೊಡ್ಡ ಸುಳ್ಳು ಹೇಳಿದ್ರ, ಮೋಸ ಮಾಡಿದ್ರ ಅನ್ನೋದು ಪ್ರಶ್ನೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.